ಇವತ್ತು ಬೇರೆ ಬೇರೆ ಆಡಳಿತ ಇರುವಂಥ ರಾಜ್ಯಗಳಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ ಕೂಡ, ಉದಾಹರಣೆಗೆ ನೀವು ತಗೊಳ್ಬೋದು, ಮಣಿಪುರದಲ್ಲಿ ನಮಗೆ ಅಬ್ಸಲ್ಯೂಟ್ ಮೆಜಾರಿಟಿ ಇರಲಿಲ್ಲ. ಮಣಿಪುರದಲ್ಲಿ ನಮಗೆ ಅಬ್ಸಲ್ಯೂಟ್ ಮೆಜಾರಿಟಿ ಬಂತು. ನಮಗೆ ಮಧ್ಯಪ್ರದೇಶದಲ್ಲಿ ನಮಗೆ ಅತ್ಯಂತ ಹೆಚ್ಚು ಸ್ಥಾನಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ನಿಮ್ಮ ತೆಲಂಗಾಣದಲ್ಲಿ ನಮಗೆ ಸ್ಥಾನಗಳನ್ನು ಪಡ್ಕೊಳ್ಳಿಕ್ಕೆ ಆಯಿತು. ಕರ್ನಾಟಕದಲ್ಲಿ 100% 4 ವಿಧಾನ ಪರಿಷತ್ತು, 2 ವಿಧಾನಸಭೆ ಚುನಾವಣಾ ಫಲಿತಾಂಶಗಳಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಕಾರಣ ಏನು ಅಂತ ಹೇಳಿದರೆ, ನಮ್ಮ ಟೋಟಲ್ ಆಡಳಿತ ವ್ಯವಸ್ಥೆ ಇರುವಂಥದ್ದು ಅದು ಡೆವಲಪ್ಮೆಂಟ್ ಅಂತ ಹೇಳುವಂಥ ಶಬ್ದಕ್ಕೆ ಹೆಚ್ಚು ಒತ್ತು ಕೊಡುವಂಥದ್ದು. ತೆಲಂಗಾಣದಂಥ ರಾಜ್ಯದಲ್ಲಿ ನಾವು ಗೆಲ್ಲುವಂಥದ್ದು ಬೈ ಎಲೆಕ್ಷನ್ನಲ್ಲಿ ಅಷ್ಟು ಸುಲಭದ ಕೆಲಸ ಅಲ್ಲ. ಮಣಿಪುರದಲ್ಲಿ ನಾವು ಗೆಲ್ಲುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಭಾರಿ ದೊಡ್ಡ ಮಟ್ಟದಲ್ಲಿ ಜನ ಇವತ್ತು ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದಾರೆ ಮತ್ತು ಭ್ರಷ್ಟಾಚಾರ ರಹಿತ ಆಡಳಿತ ಅಂತ ಹೇಳುವಂಥದ್ದು ಅದು ಬೇಕು ಅಂತ ಹೇಳುವಂಥದ್ದು ಜನ ತೋರಿಸಿಕೊಟ್ಟಿದ್ದಾರೆ. ಬಲಿಷ್ಠವಾದಂಥ ಆಡಳಿತ ಇರಬೇಕು, ಒಂದು ಪಕ್ಷದ ಆಡಳಿತ ಇರಬೇಕು ಅಂತ ಹೇಳುವಂಥದ್ದು ಜನರ ಇವತ್ತಿನ ಅಪೇಕ್ಷೆ. ಯಾವತ್ತೂ ಕೂಡ ಸಮ್ಮಿಶ್ರ ಸರ್ಕಾರಗಳು ಸರಿಯಾಗಿ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಿಲ್ಲ ಅಂತ ಹೇಳುವಂಥದ್ದು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ನಾವು ಕಂಡುಕೊಂಡಂಥ ಸತ್ಯ.